ಸರ್, ಇನ್ನೊಂದು, ನಿನ್ನೆ ದೆಹಲಿಗೆ ನಿಯೋಗ ಹೋಗಿದ್ರಿ ಸರ್, ಏನೆಲ್ಲ ಚರ್ಚೆಗಳಾಯ್ತು ಸರ್?
ನಾವು ನಿಯೋಗ ಹೋಗಿಲ್ಲಮ್ಮ, ನಾನು ನಿಮ್ಮ ಥರನೇ ಮಾಧ್ಯಮ ನಡೆಸ್ತಾ ಇದ್ದವನು. ಅದರದ್ದು ಹಳೆ ಕೇಸ್ ಇತ್ತು, ನನಗೆ ನೆನ್ನೆ ಕೋರ್ಟ್ ಇತ್ತು, ಕೋರ್ಟ್ಗೆ ಹೋಗಿದ್ದೆ. ಆಮೇಲೆ ನಮ್ಮ ಈಗ ರೀಶಫಲ್ ಆಗುತ್ತೆ ಅಂತ ಬೇರೆ ಕೇಳಿದ್ವಿ. ನಮ್ಮ ಜಿಲ್ಲೆಗೆ ಎರಡು ಮಂತ್ರಿ, ಈಗ ನಮ್ಮ ಉಸ್ತುವಾರಿ ಸಚಿವರು ಚೆನ್ನಾಗಿ ಮಾಡ್ತಾರೆ, ಇನ್ನೊಂದು ಮಂತ್ರಿ ಕೊಡಿ. ಈಗ ಬೇರೆ ರಾಜ್ಯಗಳಲ್ಲಿ ಹೊಸಬ್ರಿಗೂ ಮಾಡ್ತಾ ಇದ್ದಾರೆ, ಎಲ್ಲ ಮಾಡಿ ಪ್ರಯೋಗಗಳು ಮಾಡಿದ್ರೆ ಆ ಥರ ಪ್ರಯೋಗ ಇಲ್ಲೂ ಮಾಡಿದ್ರೆ ನಮಗೂ ಯಾಕೆ ಆಸೆ ಆಗಬಾರ್ದು, ಇದ್ರೆ ನೋಡೋಣ ಕೇಳೋಣ ಅಂತ ಹೋಗಿದ್ದೆ.
ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ ಅಂತ ಸರ್, ಬೇರೆ ಬೇರೆ ಜಿಲ್ಲೆಯವರು ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ, ಅದು
ಅಂದ್ರೆ ನಿಮಗೆ
ಅದು ನಾನು ರಾಮ ನಾನು ಏನಿದ್ರೆ ನೇರ, ಈಗ ನೀವು ಟಕ್ಕರ ಅಂದ್ರೆ ಟಕ್ಕರ್ ಅಂದ್ರೆ ಟಕ್ಕರ, ನಾನು ನೇರ ನೇರ ಹೇಳೋನು.
ವಿಶೇಷ ಕುತೂಹಲ ಸರ್.
ಸರ್ ಈಗ ಒಂದು ಈಗ
ನಮಗೆ ಬೇರೆ ಜಿಲ್ಲೆಯವರು ಗಿಲ್ಲೆಯವರು ಬರೋದು ನನಗೆ ಗೊತ್ತಿಲ್ಲ.
ಅಂದ್ರೆ ನಿಮಗೆ ಸಚಿವ ಸ್ಥಾನ ಕೇಳಕ್ ಹೋಗಿದ್ರ ಸರ್ ಅಂತ ಹೇಳಿ?
ಅದು ನಾನು ಪೂರ್ತಿ ಹೇಳ್ತೀನಿ, ನನಗೆ ಬೇರೆ ಜಿಲ್ಲೆಯವರು ಬರೋದು ಗಿರೋದು ಪ್ರಾಮಾಣಿಕವಾಗಿ ನಾವು ನಾಳೆ ಬಿಡೋ ಆಂಜನೇಯ ಇದು ಗಣೇಶ ಸ್ವಾಮಿ ಅನ್ನೋದು ಬೇರೆ ಜಿಲ್ಲೆಯವರು ಬರೋದು ನಮ್ಗೆ ಗೊತ್ತಿಲ್ಲ. ನಾನು ನಮ್ಮ ಉಸ್ತುವಾರಿ ಸಚಿವರು ಅವ್ರ ಕೃಷಿ ಇಲಾಖೆದೇನೋ ಕಾರ್ಯಕ್ರಮ ಇದೆ ಅಂದ್ರೆ ನಾನು ಡೆಲ್ಲಿಗೆ ಬರ್ತೀನಿ ಅಂದರೆ ಈ ಬಿ ಡಿ ಇದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರದ್ದು ಆಯ್ಕೆ ಸಭೆ ಸೇರಿದ್ರೆ ಒಟ್ಟಿಗೆ. ಆಮೇಲೆ ದಿನ ಒಟ್ಟಿಗೆ ಇರೋರು ಫ್ಲೈಟಲ್ಲಿ ಒಟ್ಟಿಗೆ ಹೋಗ್ಬಾರ್ದು ಅಂತ ಏನಿಲ್ಲ. ನಾನು ಕೇಸ್ ಮುಗಿಸಿದ್ವಿ. ಆಮೇಲೆ ನಮ್ಮ ಹೈಕಮಾಂಡ್ ಮೀಟ್ ಮಾಡಿ ನಮ್ಮ ಮಂಡ್ಯದಲ್ಲೆಲ್ಲ ಆರು ಜನ ಗೆದ್ದಿದ್ವಿ. ಇನ್ನೊಂದು ನನಗೆ ಕೊಡಿ ಅಂತೇನಲ್ಲ, ಬೇಕಾದ್ರೆ ಉದಯಗೂ ಕೊಡಲಿ, ಇಲ್ಲ ಬಾಬು ಬಂಡಿಸಿದ್ದೇಗೌಡರಿಗಾರ ಕೊಡಲಿ, ಇಲ್ಲ ನನಗೆ ಕೊಡಲಿ, ಆ ಥರ ಎರಡು ಮಂತ್ರಿಗಿರಿಗೆ ಕೊಡ್ತಾ ಇದ್ವಿ. ಇನ್ನೊಂದು ನಮ್ಮ ಜಿಲ್ಲೆ ಕೊಡಿ ಅಂತ ನಾನು ನಮ್ಮ ಅಪೀಲನ್ನು ಹೇಳೋಕೆ ಹೋಗಿ, ನಾವು ಯಾರ ಬೇರೆ ನೀವೇನು ಟಿ ವಿಲಿ ತೋರಿಸ್ತಾ ಇದ್ರೋ ಆ ಥರ ವಿಚಾರಕ್ಕೆ ಹೋಗಿಲ್ಲ.
ಏನ್ ರೆಸ್ಪಾನ್ಸ್ ಬಂತು ಸರ್?
ಸರ್ ಈಗ ಸಿ
ಏನ್ ರೆಸ್ಪಾನ್ಸ್ ಬಂತು ಅಂತ
ಎಲ್ಲ ಒಳ್ಳೇದಾಗತ್ತೆ, ಶುಭ ದಿನ ಶುಭ ಗಳಿಗೆ ಬರುತ್ತೆ.
ಸರ್ ಈಗ ಪ್ರತ್ಯೇಕ ಸರ್ ಪ್ರತ್ಯೇಕ ಸರ್ ಪ್ರತ್ಯೇಕ ಬಣಗಳಾಗಿ ಒಂದೊಂದು ಕಡೆ ಗುರ್ಸ್ಕೊತದ್ರ.
ಸಿಎಂ ಸಿಎಂ ಬದಲಾವಣೆ ಬಗ್ಗೆ ನಿಮ್ದೇನು ಸರ್ ಅಭಿಪ್ರಾಯ?
ಈಗ ಇವ್ರು ಸತೀಶ್ ಜಾರಕಿಹೊಳಿ ಒಂದು ಕಡೆ ಉಪಹಾರಕ್ಕೆ ಕರೆದಿದ್ರು ನಿನ್ನೆ, ನೀವು ಡೆಲ್ಲಿಗೆ ಹೋಗಿದ್ದೀರಾ, ಪ್ರತ್ಯೇಕ ಬಣಗಳಾಗಿದೆ.
ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ, ನಾನು ಹೇಳಿದಿನ ನಾನು ಡಿ ಕೆ ಶಿವಕುಮಾರ್ ಬಣ ಅಂತ. ನಮ್ಮದು ನೂರ ನಲವತ್ತು ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಅವ್ರ ಪರನೂ ಇದ್ದಾರೆ, ನೂರ ನಲವತ್ತು ಜನ ಡಿ ಕೆ ಸಾಹೇಬ್ರ ಪರನೂ ಇದ್ದಾರೆ. ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ. ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು?
ಸರ್, ಈಗ Maddur M L A C M ಇದು ಡಿ ಕೆ ಶಿವಕುಮಾರ್ ಸಿಎಂ ಕೊಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ ಪಾಸ್ ಮೊದಲ ದಿನದಿಂದನೂ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು. ಆದರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ.
ಅಂದ್ರೆ ಸಮಯ ಸನ್ನಿಹ ಯಾವಾಗ ಆಗ್ತಾ ಇದೆ ಅಂತ ಹೇಳಿ ಸರ್?
ಅದು ದೇವರ ಇಚ್ಛೆ, ದೇವರಿಚ್ಛೆ.
ಹತ್ರ ಆಗ್ತಾ ಇದೆಯಾ?
ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರಬಹುದು.
ಹೈಕಮಾಂಡ್ ಇಚ್ಛೆನೂ ಆಗ್ಬೇಕಲ್ಲ ಸರ್.
ನಿಮ್ ನಿಮ್ಮ ಅಭಿಪ್ರಾಯ ಸರ್?
ನಾವು ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ, ಅವ್ರು ಸಿ ಎಂ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ ಕಾಲ ಹತ್ರ ಬಂದಿದೆಯಾ?
ನಾನೇ ಯಾವಾಗ ಬೇಕಾದ್ರೂ ಆಗ್ಬಹುದು.
ಹೇಳಿದ್ರೆ ಯಾವಾಗ ಬೇಕಾದ್ರೆ ಆಗ್ಬೋದು.
ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ಬರು ಮಾಡಿ ಅಂತ ಹೇಳ್ತಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, ಡಿ ಕೆ ಶಿವಕುಮಾರ್ ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ.
ಕೊಟ್ಟ ಮಾತೇನಂತ ಅಂದ್ರೆ ಸರ್, ಈಗ ಹಿಂದೆನೆ ಏನು ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನೋ ಮಾತಾಗಿತ್ತು.
ಸರ್, ಈಗ
ನಾನು ಅದನ್ನು ನಾನು ಆ ವಿಚಾರ ಹೇಳಿಲ್ಲ.
ಹ್ಮ್.
ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ, ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ, ಆ ಮಾತಲ್ಲಿ ಹೇಳಿದ್ದೆ.
ಇಲ್ಲ, ಮಾತು ಕೊಟ್ಟಿದ್ರೆ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಬಹುತೇಕ ಶಾಸಕರ ಅಭಿಪ್ರಾಯ ಆಗಿರುವಂಥದ್ದು ಸರ್.
ಅದು ನೀವು ನಿಮ್ಮ ಮಾತಿನ ಮರ್ಮ ಹಂಗೆ ಅನ್ಸುತ್ತೆ ಸರ್.
ನಮ್ದು ಅದೇ ಅಭಿಪ್ರಾಯ ಇದೆ. ಆ
ಸರ್, ಆ ಥರದ್ದೇನು ಮಾತುಕತೆಯನ್ನು ಹಿಂದೆ ನಡೆದಿಲ್ಲ.
ನಾವ್ಯಾರು ಇರ್ಲಿಲ್ಲಲ್ಲ, ನಾವು ಸುಮ್ಮನೆ ಊಹಾಪೋಹಗಳಿಗೆ, ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಮಾತಾಡಬಾರ್ದು, ಬೆಂಕಿ ಹಚ್ಚಬಾರ್ದು. ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೇದಾಗತ್ತೆ ಎಲ್ರಿಗೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.